ರಾಜ್ಯದ ಪಾಲು ಎಷ್ಟು ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ 2019-20ಕ್ಕಂದರೆ 93.41%. ಕೇಂದ್ರದ ಎಷ್ಟು ಗೊತ್ತಾ? 6.59%. 2023-24ರೊಳಗೆ ರಾಜ್ಯದ ಪಾಲು 62.72% ಆದ್ರೆ ಕೇಂದ್ರದ ಪಾಲು 37%. ಆಮೇಲೆ ಎಲ್ಲಕ್ಕಿಂತ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂದರೆ, ಯೋಜನೆಗಳಿಗೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಹಣ ಕೊಡ್ತಿತ್ತು, ರಾಜ್ಯ ಅದನ್ನು ವಿವಿಧ ಸ್ಕೀಮ್ಗಳಿಗೆ ಸ್ಟೇಟ್ ಕಳಿಸ್ತಿತ್ತು. ಈಗ one nation one tax one ಯೋಜನೆ ಒನ್ ಒನ್ ಒಂದು ರಾಜ. ಅದರ ಲಾಸ್ಟ್ ಪಾಯಿಂಟ್ ಏನಂದರೆ, ಏಕ್ ರಾಜಾ ಓ ಅಲಿಬಾಬಾ ಔರ್ ಬಾಕಿ ಕೆ ಸಬ್ 40 ಚೋರ್, ಬಸ್ ಇತ್ನಾ ಹಿ. ಓ ಅಲಿಬಾಬಾ ಸೊ ಆಜು ಬಾಜು ಇರ್ದ್ ಗಿರ್ದ್ ಫೈನಾನ್ಸ್ ಮಿನಿಸ್ಟರು, ಡಿಫೆನ್ಸ್ ಮಿನಿಸ್ಟರು ಸಬ್ 40 ಚೋರ್. ಹೀಗೆಲ್ಲ ಹೇಳಿದ್ರೆ ನಮಗೆ ಟಾಡಾ ಬರ್ಬೋದು. ಏನಾದರ ಆಗಲಿ ಒಮ್ಮೆ ಆಗಲಿ, ಲಗ್ಗಿ ಚೆಂಡ ಬುರ್ಜಿ ನಾಟ, ಹೌದು ಹೌದರ ಆಗಲಿ ಅಲ್ಲ ಅಲ್ಲಾದರ ಆಗಲಿ.